ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಇವತ್ತಿನ ಫ್ಲಾಗ್ ಬಂದುಬಿಟ್ಟು ಬೆಳಗ್ಗೆ ಏಳು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ಆಗಿರುತ್ತೆ ಅಷ್ಟೇ. ಇವತ್ತು ಬೆಳಗ್ಗೆ ತಿಂಡಿಗೆ ಉಪ್ಪಿಟ್ಟು ಮಾಡಿದ್ದೆ ಸಿಂಪಲಾಗಿ. ಉಪ್ಪಿಟ್ಟು ತಿಂದುಬಿಟ್ಟು ಸ್ವಲ್ಪ ಮನೆ ಕೆಲಸ ಎಲ್ಲ ಇತ್ತು. ಮನೆ ಕೆಲಸ ಎಲ್ಲ ಮುಗಿಸಿ ಅಂಗಡಿ ಕಡೆ ನೋಡಿಕೊಂಡೆ. ಹೇಳಿದ್ನಿ ಅಲ್ವಾ, ನಮ್ಮ ನಾವೊಂದು ನಾನು ಒಂದು ಚಿಕ್ಕದು ಕಿರಾಣಿ ಅಂಗಡಿ ಹಾಕ್ಕೊಂಡಿದ್ದೀನಿ ಅಂತೇಳ್ಬಿಟ್ಟು ಅದ್ರ ಕಡೆ ನೋಡ್ಕೊತಾ ಇದ್ದೀನಿ. ಈ ಕಡೆ ಮನೆ ಕೆಲಸ ಮಾಡ್ಕೊಂಡು, ನನಗೆ ಮೂರು ವರ್ಷದ ಮಗ ಇದ್ದಾನೆ, ಚಿಕ್ಕ ಮಗು, ಅದನ್ನು ನೋಡಿಕೊಂಡು ಅಂಗಡಿನೂ ನೋಡಿಕೊಂಡು ಸ್ವಲ್ಪ ವೀಡಿಯೋ ಮಾಡೋದು ಸ್ವಲ್ಪ ಕಷ್ಟ ಆಗ್ತಾಯಿದೆ. ಆದರೂ ನನ್ನ ಕೈಲಾದಷ್ಟು ನಾನು ಮಾಡಿ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಟ್ರೈ ಏನು ಮಾಡಲೇಬೇಕಾಗುತ್ತೆ, ಮಾಡ್ತೀನಿ. ಮಾಡಬೇಕು ಅಂತಲೇ ನಾನು ಚಾನಲ್ನ ಕ್ರಿಯೇಟ್ ಮಾಡಿದ್ದೀನಿ. ಅಂದರೆ ನಿಮ್ಮ ಸಪೋರ್ಟ್ ಇದ್ದರೆ ಮಾತ್ರ ನನಗೆ ಮಾಡೋಕ್ಕೆ ಸಾಧ್ಯ ಆಗುತ್ತೆ, ಇಲ್ಲಾಂದರೆ ಸಾಧ್ಯನೇ ಆಗಲ್ಲ. ನೀವು ನನಗೆ ಸ್ವಲ್ಪ ಪ್ರೋತ್ಸಾಹ ತುಂಬಿದರೆ ಮುಂದೆ ನಾನು ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನೀವೆಲ್ಲ ಲೈಕು ಸಬ್ಸ್ಕ್ರೈಬ್ ಎಲ್ಲ ಮಾಡಿಕೊಂಡ್ರೆ ನನಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ. ಆದಷ್ಟು ನಾನು ವೀಡಿಯೋಸ್ ಎಲ್ಲ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಸ್ವಲ್ಪ ಜಾಸ್ತಿ ಏನೂ ಮಾಡ ಮಾಡಿ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ, ಯಾಕೆಂದರೆ ಹೊಸ್ದಾಗಿ ಓಪನ್ ಮಾಡಿದ್ದೀನಿ. ನನಗೆ ಏನು ಮಾಡಬೇಕು ಏನು ಅಂತಲೇ ನನಗೆ ಬೇಗ ಅರ್ಥನೇ ಆಗಲ್ಲ. ಹಾಗಾಗಿ ಸ್ವಲ್ಪ ಕನ್ಫ್ಯೂಸನಲ್ಲಿದ್ದೀನಿ. ಇರೋದೇ ಯಾವ್ದು ಹಾಕೋಣ, ಯಾವ್ದು ಬಿಡೋಣ, ಹೆಂಗೆ ಮಾಡಬೇಕು, ಏನು ಎತ್ತ ಅಂತಲೇ ನನಗೆ ಅರ್ಥನೇ ಆಗ್ತಿಲ್ಲ. ಯಾರು ಹೇಳ್ಕೊಡೋರು ಇಲ್ಲ, ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕಂತ. ಆದಷ್ಟು ನನ್ನ ಮೊಬೈಲಲ್ಲೇ ನೋಡಿಕೊಂಡು ನನ್ನ ಸ್ವಂತ ತ ಸ್ವಂತ ಇದ್ದಿದ್ದರಿಂದಲೇ ನಾನು ಮಾಡ್ತಿದ್ದೀನಿ. ನನ್ನ ಕೈಲಾದಷ್ಟು ಮಾಡಿ ಹಾಕ್ತಾಯಿದ್ದೀನಿ ಅಷ್ಟೇ. ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ತೀರಾ ನಮ್ಮಂಥವ್ರಿಗೆ ಸಪೋರ್ಟ್ ಮಾಡಿ ನಮ್ಮಂಥವ್ರಿಗೆ ಸ್ವಲ್ಪ ಇದು ಮಾಡಿದರೆ ನಿಮಗೂ ಒಳ್ಳೆಯದಾಗುತ್ತೆ ಅಂತ ಕೇಳ್ಕೊಳ್ತೀನಿ. ಈ ಮನೆ ಕೆಲಸ ಎಲ್ಲ ನಿಮಗೆ ನೋಡೋಕೆ ಬೋರ್ ಆಗಬಾರ್ದು ಅಂತ ಹೇಳ್ಬಿಟ್ಟು ನಾನು ಫಾಸ್ಟ್ ಮೋಡಲ್ಲಿ ಇಟ್ಟಿದ್ದೀನಿ ಅಷ್ಟೇ. ಮತ್ತು ವೀಡಿಯೋಸ್ ಸ್ವಲ್ಪ ಜಾಸ್ತಿ ಲೆಂತ್ ಆದರೆ ಬರೀ ತೋರಿಸಿದ್ದೆ ಇನ್ನೇನು ತೋರಿಸೋದು ಅಂತ ಅಷ್ಟೇ ಹೇಳ್ಬಿಟ್ಟು ಸ್ವಲ್ಪ ಫಾಸ್ಟ್ ಮೋಡಲ್ಲಿ ಇಟ್ಟಿದ್ದೀನಿ ಇಷ್ಟೇ. ಬೆಳಗ್ಗೆ ನಾನು ಎದ್ದೇಳೋದೇ ಐದು ಗಂಟೆಗೆ ಎದ್ದೇಳ್ತೀನಿ. ಡೈಲಿ ಐದು ಗಂಟೆಗೆ ಎದ್ದರೆ ಆರು ಗಂಟೆ, ಆರೂವರೆ, ಏಳು ಗಂಟೆ ಅಷ್ಟೊತ್ತಿಗೆ ಬರೀ ಸ್ವಲ್ಪ ಬರ್ತಾನೆ ಇರ್ತಾರೆ ಅಂಗಡಿಗೆ. ಅದು ಇದು ಚಿಕ್ಕ ಪುಟ್ಟ ಕೆಲಸ ಇರ್ತವೆಲ್ಲ ಮಾಡಿ ಮುಗಿಸ್ಕೊಂಡು ಏಳು ಗಂಟೆಯಿಂದ ಟಿಫನ್ನು ಮತ್ತು ಮನೆ ಕೆಲಸ ಎಲ್ಲ ಮಾಡಿಕೊಂಡು ನನ್ನ ಮಗುನ ನೋಡಿಕೊಂಡು ಇರ್ತೀನಿ. ನೀವು ಚಾನಲ್ನ ನೋಡಿ ನೀವು ಕಮೆಂಟ್ಸ್ ಮಾಡಿದ್ರೆ, ನೀವು ಯಾವ ಥರ ಕಮೆಂಟ್ಸ್ ಮಾಡ್ತೀರೋ ಅದಕ್ಕೆಲ್ಲ ರಿಪ್ಲೈ ಮಾ ರಿಪ್ಲೈ ಥರ ಮಾಡಿ ಆನ್ಸರ್ ಮಾಡೋಣ ಅಂತ ಅಂದ್ಕೊತೀನಿ. ಬಟ್ ಯಾಕೋ ಕಮೆಂಟ್ಸು ಏನು ಬರ್ತಾಯಿಲ್ಲ, ಜಾಸ್ತಿ ವ್ಯೂಸು ಹೋಗ್ತಾಯಿಲ್ಲ. ಇನ್ನು ಹೊಸ ಚಾನಲ್ ಅಲ್ವಾ, ಸ್ವಲ್ಪ ದಿನ ಲೇಟ್ ಆಗ್ಬೋದು, ಆದರೂ ಪರವಾಗಿಲ್ಲ, ವೇಟ್ ಮಾಡ್ತೀನಿ. ಇಲ್ಲಿ ನನ್ನ ಯಜಮಾನರು ಐಟಮ್ ತಂದುಬಿಟ್ಟು ಎಲ್ಲ ಜೋಡಿಸ್ತಾ ಇದ್ದಾರೆ. ಫುಲ್ಲು ಬಿಸಿಲು ಅಂದರೆ ಬಿಸಿಲು, ಅಷ್ಟು ಬಿಸಿಲಲ್ಲಿ ಪಾಪ ಹೋಗಿ ತಗೊಂಬಂದಿದ್ರು. ತಗೊಂಬಂದು ಸುಮ್ಮನೆ ಫುಲ್ಲು ಬೆವ್ತು ಬಿಟ್ಟಿದ್ರು. ಈ ಎಷ್ಟು ಬಿಸಿಲು ಅಂದರೆ ಸಿಕ್ಕಾಪಟ್ಟೆ ಬಿಸಿಲು, ಹೊರಗಡೆನೇ ಹೋಗೋಕ್ಕಾಗ್ತಾಯಿಲ್ಲ, ಒಳಗಡೆನೂ ಇರೋಕ್ಕಾಗ್ತಿಲ್ಲ, ಆ ಥರ ಪರಿಸ್ಥಿತಿ ಬಂದಿದೆ. ಅಷ್ಟು ಬಿಸಿಲಲ್ಲಿ ಪಾಪ ಹೋಗಿದ್ರು. ಅವ್ರಿಗೆ ಗೊತ್ತಿಲ್ಲ ನಾನು ವೀಡಿಯೋ ಮಾಡೋದು. ಆಮೇಲೆ ನೋಡಿದ್ರು, ವೀಡಿಯೋ ಮಾಡ್ತಾಯಿದ್ದೀಯಾ ಅಂತಂದರು. ಹ್ಞೂ ಅಂತಂದೆ. ಸುಮ್ಮನೆ ನಕ್ಕೊಂಡು ಮಾತಾಡ್ಕೊಂಡು ಎಲ್ಲ ಜೋಡಿಸ್ತಾಯಿದ್ರು. ನಾನು ಸ್ವಲ್ಪ ಹೆಲ್ಪ್ ಮಾಡಿದೆ. ಅವರೆಲ್ಲ ಹಿಟ್ಟು ಐಟಮ್ ಅದು ಇದು ತಂದಿದ್ದರು, ಎಲ್ಲ ಜೋಡಿಸ್ಬಿಟ್ಟು ಎಲ್ಲ ಇದು ಮಾಡಿದ್ವಿ. ಇದೇ ಇದೇ ನಮ್ಮ ಚಿಕ್ಕದ ಅಂಗಡಿ. ಸದ್ಯಕ್ಕೆ ಇವಾಗ ಇದನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಇದರಿಂದ ಏನು ಅಷ್ಟಕ್ಕಷ್ಟೇ ನೋಡೋಣ, ಮನೆಯಲ್ಲೇ ಇದ್ದುಬಿಟ್ಟು ಇನ್ನು ಬೇರೆ ಕೆಲಸ ಮಾಡೋಕ್ಕೂ ಆಗಲ್ಲ, ಏನೂ ಇಲ್ಲ ನಾನಿರೋ ಪರಿಸ್ಥಿತಿಲಿ. ಹಾಗಾಗಿ ಇದಾದರೂ ನೋಡೋಣ, ಟ್ರೈ ಮಾಡೋಣ ಅಂತ ಈ ಚಾನಲ್ ಓಪನ್ ಮಾಡಿದ್ದೀನಿ. ಎಲ್ಲ ನಿಮ್ಮ ಸಪೋರ್ಟಿಂದ, ನಿಮ್ಮ ಸಪೋರ್ಟ್ ಇಲ್ಲದೆ ಏನೂ ಮಾಡೋಕ್ಕೂ ಆಗಲ್ಲ.
ಇಲ್ಲ, ಆಯ್ತು, ಕರೆಕ್ಟಾಗಿದೆ. ಎರಡು ಹಾಕಿದೆಯಾ ಇನ್ನ ಮೂರು ಇನ್ನು ಮೂರಿದೆ.
ನೋಡೋಣ, ಅದೆಷ್ಟು ದಿನ ಹೋಗುತ್ತೋ ಹೋಗಲಿ, ಟ್ರೈ ಮಾಡೋದು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಏನೋ ದೇವರ ಆಶೀರ್ವಾದ, ನಿಮ್ಮ ಆಶೀರ್ವಾದ ಅಂದಿದ್ದರೆ ನನಗೂ ಒಳ್ಳೇದಾಗ್ಬೋದೇನೋ ಅಂತ ಒಂದು ಭರವಸೆ ಇಟ್ಕೊಂಡು ನಾನು ವೀಡಿಯೋಸ್ ಎಲ್ಲ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ನೀವು ಸ್ವಲ್ಪ ಸಪೋರ್ಟ್ ಮಾಡಿದ್ರೆ ಮುಂದೆ ಮಾ ಒಳ್ಳೇದಾಗುತ್ತೇನೋ. ಏನೋ ನಮ್ಮ ಕೈಲಾದಷ್ಟು ನಾವು ಇದು ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಎಲ್ಲ ಮುಗೀತು. ಇದು ನಾ ಸಾಯಂಕಾಲ ಏಳುವರೆ ಎಂಟು ಗಂಟೆಗೆ ಎಲ್ಲ ಜೋಡಿಸಿದೆಲ್ಲ ಆಯಿತು. ನಾನು ಸ್ವಲ್ಪ ನೋಡೋಣ ಅಂತೇಳ್ಬಿಟ್ಟು ಹಿಂಗೆ ವೀಡಿಯೋ ಮಾಡಿದೆ ಅಷ್ಟೇ. ಇದೇ ನಮ್ಮ ಅಂಗಡಿ, ಚಿಕ್ಕದಾಗೇ ಇದೆ, ಏನು ದೊಡ್ಡದು ಏನು ದೊಡ್ಡ ಆತ ಅಂಗಡಿ ಏನಿಲ್ಲ. ಇರೋದ್ರೆಲ್ಲ ಸ್ವಲ್ಪ ಮನೇಲಿ ಇದ್ಕೊಂಡು ಏನು ಮಾಡೋದಂತ ಈ ಥರ ಹಾಕ್ಕೊಂಡಿದ್ದೀನಿ ಸದ್ಯಕ್ಕೀಗ. ಇದೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇದೇ ಆಗಿರುತ್ತೆ. ಪ್ಲೀಸ್ ನನ್ನ ಚಾನಲ್ ನೋಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಲೈಕ್ ಕೊಡಿ, ಕಮೆಂಟ್ಸ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಸ್ವಲ್ಪ ಶೇರ್ ಮಾಡಿ. ನಮ್ಮನ್ನು ಎಲ್ಲ ಯೂಟ್ಯೂಬರ್ಸ್ ಜೊತೆಗೆ ನಮ್ಮನ್ನು ಸ್ವಲ್ಪ ಬೆಳೆಸಿ ಅಂತ ಕೇಳಿಕೊಂಡು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಬಾಯ್.